ನಮಸ್ಕಾರ ನನ್ನ ಪ್ರೀತಿಯ ಗೆಳತಿಯರೇ, ಇವತ್ತಿನೊಂದು ವಿಡಿಯೋದಲ್ಲಿ ಏನು ಸ್ಪೆಷಲ್? ಆಷಾಢ ಮುಗಿತಾ ಬರ್ತಾ ಇದೆ. ಆಲ್ಮೋಸ್ಟ್ ತುಂಬ ಜನ ಶ್ರಾವಣದಲ್ಲಿ ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ನಮ್ಮ ತುಮಕೂರು ಸೈಡು ಗ್ರೀನ್ ಕಬಾಬ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಗ್ರೀನ್ ಕಬಾಬಿಗೆ ಏನೇನು ಬೇಕು ಅಂದರೆ ಸ್ವಲ್ಪ ಕರಿಮೆಣಸು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಅಂದರೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ತಗೋಬೇಕು, ಗ್ರೀನ್ ಆಗಿರುತ್ತೆ ನೋಡಿ. ಸ್ವಲ್ಪ ಲವಂಗ, ಚಕ್ಕೆ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟು ತೊಗೊಂಡಿದ್ದೀನಿ. ನೀಟಾಗಿ ತೊಳ್ಕೊಂಬಿಟ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ಈಗ ತರ್ತರಿಯಾಗಿ ಮಾಡ್ಕೋಬೋದು, ಇಲ್ಲಾಂದರೆ ತುಂಬ ಸಣ್ಣಗನಾರ ಪೇಸ್ಟ್ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಇದೊಂದು ಮಸಾಲ ಇದ್ದರೆ ಚಿಕನ್ ಗ್ರೇವಿನಾರ ಮಾಡ್ಕೋಬೋದು, ಚಿಕನ್ ಕಬಾಬಾರ ಮಾಡ್ಕೋಬೋದು. ಇಲ್ಲಿ ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ, ಗ್ರೀನ್ ಕಲರು ತುಂಬ ಟೇಸ್ಟಿ ಆಗಿರುತ್ತೆ. ಯಾವುದೇ ಕಲರ್ ಆ್ಯಡ್ ಮಾಡಲ್ಲ ಮತ್ತು ಯಾವುದೇ ಥರ ಪೌಡರ್ಗಳನ್ನ ಆ್ಯಡ್ ಮಾಡಲ್ಲ. ಕೆಜಿಯಷ್ಟು ಚಿಕನ್ನ ನೀಟಾಗಿ ತೊಳೆದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಚಿಕನ್ಗೆ ಆಯಿತು, ಫಿಶ್ ಆಯಿತು, ಏನಾರ ಆಯಿತು, ನಾನ್ ವೆಜ್ಗೆ ರಾಗಿ ಹಿಟ್ಟು ಮತ್ತು ಅರಿಶಿನ ಪುಡಿ ಎರಡೂ ಹಾಕಿ ನೀಟಾಗಿ ತೊಳೆದ್ರೆ ಯಾವುದೇ ರೀತಿ ಸ್ಮೆಲ್ ಬರಲ್ಲ. ಈಗ ನೀಟಾಗಿ ತೊಳೆದಿರೋ ಚಿಕನ್ಗೆ ಈಗ ನಾವೇನು ರುಬ್ಬಿಟ್ಕೊಂಡಿದ್ದೆ ನೋಡಿ, ಆ ಮಸಾಲಾನ ಹಾಕ್ಕೊತಾ ಇದ್ದೀನಿ ಸ್ವಲ್ಪನ.
ಈಗ ಗ್ರೀನ್ ಮಸಾಲೆ ಎಲ್ಲ ಕಲಸಾದ್ಮೇಲೆ ಒಂದು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ನೀಟಾಗಿ ಕಲಿಸ್ಕೊಂಬಿಡೋಣ. ಕಲ್ಸ್ಕೊಂಡು ಒಂದು 10 ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಅದಕ್ಕೆ ಚಿಕನ್ ಪೀಸ್ಗೆಲ್ಲ ಉಪ್ಪು ಖಾರ ಚೆನ್ನಾಗಿ ಹತ್ತುತ್ತೆ. ಇಷ್ಟೇ ಸಾಕು, ಇನ್ನೇನು ಅವಶ್ಯಕತೆ ಇಲ್ಲ. ಈ ಥರ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಗ್ರೀನ್ ಕಲರ್ ಬೇಡ ಅನ್ನೋರು ಬೇಕಾದ್ರೆ ರೆಡ್ ಚಿಲ್ಲಿ ಪೌಡರ್ ಹಾಕೊಂಡ್ರೂ ನಡೆಯುತ್ತೆ, ಚೆನ್ನಾಗಿರುತ್ತೆ. ಏಕೆಂದರೆ ಪೌಡರ್ಗಳಲ್ಲೆಲ್ಲ ಕೆಮಿಕಲ್ ಆ್ಯಡ್ ಆಗಿರುತ್ತೆ. ಇಲ್ಲಿ ನಾವು ಯಾವುದೇ ರೀತಿ ಬೇರೆ ಪೌಡರ್ ಹಾಕ್ತಿಲ್ಲ, ಹಾಕ್ತಿರೋದೇ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಲ್ಲಿ ಏನು ಕೆಮಿಕಲ್ ಇರುತ್ತೆ, ನಮ್ಮ ಮನೇಲಿ ನಾವು ಮಾಡ್ಕೊಂಡಿರ್ತೀವಿ ನೋಡಿ. ಹಾಗಾಗಿ ಕಬಾಬ್ ಪೌಡರು ಇವೆಲ್ಲ ಬೇಡಪ್ಪ, ಈಗಿನ ಪರಿಸ್ಥಿತಿಲಿ ಅವೆಲ್ಲ ಹಾಕೋದು. ಸಿಂಪಲಾಗಿ ಕಬಾಬ್ ಮಾಡ್ಕೊಳ್ಳೋಣ ಅಂದರೆ ಈ ಥರ ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ನಿಮಗೆ ಗೊತ್ತಾಗುತ್ತೆ. ತುಂಬ ಟೇಸ್ಟಿಯಾಗಿ ಬರುತ್ತಿದ್ದು. ಯಾವುದೇ ಮೈದಾ ಹಿಟ್ಟು ಏನು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಕಲರು ನೀವೇ ನೋಡ್ತೀರಾ. ಸ್ವಲ್ಪ ಕೊತ್ತಂಬರಿ ಇದ್ರ ಜೊತೆ ಒಂಚೂರು ಪುದೀನನೂ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಫ್ಲೇವರ್ ಚೇಂಜ್ ಕೊಡುತ್ತೆ. ಅದು ಪುದೀನ ಕಬಾಬ್ ಆಗುತ್ತೆ, ಇದು ಕೊತ್ತಂಬರಿ ಕಬಾಬ್ ಆಗುತ್ತೆ ಅಷ್ಟೇ. ಈ ಕಾದಿರೋ ಎಣ್ಣೆಗೆ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ ನೋಡಿ. ಎಲ್ಲೂ ಕೋಟೆಡ್ ಹೋಗಲ್ಲ, ಚೆನ್ನಾಗಿ ಹಿಡ್ಕೊಂಡಿರುತ್ತೆ ಉಪ್ಪು ಖಾರ ಎಲ್ಲ. ಅಕ್ಕಿ ಹಿಟ್ಟು ಹಾಕಿರ್ತೀವಿ ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿ ಬರ್ತವೆ ಕಬಾಬು, ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ಮಾತ್ರ ಯೂಸ್ ಮಾಡಬೇಡಿ. ಈಗ ನೋಡಿ ಹಾಕ್ತಾ ಇದ್ದೀನಿ ಒಂದೊಂದೇ. ಅಬ್ಬಬ್ಬಾ, ಏನು ಬಿಸಿ ಬಿಸಿ ಕಬಾಬ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡ್ತಾ ಇದ್ದೀರಾ. ಆರೋಗ್ಯಕರವಾದ ಚಿಕನ್ ಗ್ರೀನ್ ಕಲರ್ ಕಬಾಬ್ ತುಂಬ ಇಷ್ಟ ಆಗ್ತಿದೆ ಅಲ್ವಾ? ಯಾರ್ಯಾರಿಗೆ ಬಾಯಲ್ಲಿ ನೀರು ಬರ್ತಾ ಇದೆ? ಎಲ್ಲರೂ ಬೇಗ ಬೇಗ ಮನೆಯಲ್ಲಿ ನಾನ್ ವೆಜ್ ತಿನ್ನೋರು ಈ ಥರ ಮಾಡ್ಕೊತೀನಿ. ಹಂಗೆ ಟೇಸ್ಟ್ ಹೇಗೆ ಬಂತು ಅಂತ ಗೊತ್ತು ತಾನೇ? ಕಾಮೆಂಟ್ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ. ಲೈಕ್ ಕೊಡೋದಂತೂ ಮೊದಲೇ ಮರಿಬೇಡಿ. ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ. ಒಂದ್ಸರಿ ನೀವೆಲ್ಲ ಈ ಥರ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಪ್ರತಿ ಸಲನೂ ಈ ಥರನೇ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಇಲ್ಲಂತೂ ಬಿಸಿ ಬಿಸಿ ಬಿಸಿಯಾದ ಕಬಾಬ್ ರೆಡಿ.
ಪಲ್ಯಗಳು ಮತ್ತು ಈ ಥರ ಏನಾದರೂ ಕರಿಯ ತಿಂಡಿಗಳು ಇವೆಲ್ಲನೂ ಸಹ ಆದಷ್ಟು ಕಬ್ಬಿಣದ್ದು ಪಾತ್ರೆಯಲ್ಲಿ ಮಾಡಿರೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡಿ, ಸ್ಟೀಲ್ ಪಾತ್ರೆಯಲ್ಲಿ ಕರೆದಿರೋ ತಿಂಡಿಗಳಿಗೂ ಕಬ್ಬಿಣದ ಪಾತ್ರೆಯಲ್ಲಿ ಕರೆದಿರೋ ತಿಂಡಿಗಳಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಏನಂದರೆ ಜಾಸ್ತಿ ಟೈಮು ಅದರಲ್ಲೇ ಇಡೋಂಗಿಲ್ಲ, ಮಾಡಿದ ತಕ್ಷಣವೇ ತೆಗೆದಿಟ್ಕೊಂಬಿಡ್ಬೇಕು. ಈಗ ಎಣ್ಣೆಲಿ ಅದನ್ನು ಕಾಸಿದ್ದೀವಿ ಅಂದರೆ ಎಣ್ಣೆನ ತೆಕ್ಕೊಂಬಿಡ್ಬೇಕು, ನೆಕ್ಸ್ಟ್ ಅದರಲ್ಲೇ ಬಿಡಬಾರ್ದು. ತುಂಬ ಟೇಸ್ಟಿಯಾಗಿ ಬರುತ್ತೆ ಕಬ್ಬಿಣದ ಪಾತ್ರೆಯಲ್ಲಿ ಏನೇ ತಿಂಡಿ, ಏನೇ ಮತ್ತು ಪಲ್ಯಗಳು, ಏನಾದ್ರು ಕರೆದಿರೋ ತಿಂಡಿಗಳು ಸ್ಪೆಷಲ್ ಟೇಸ್ಟ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಮೇಲೆ ಕ್ರಿಸ್ಪಿಯಾಗಿದೆ, ಒಳಗಡೆ ತುಂಬ ಚೆನ್ನಾಗಿ ಬೆಂದಿದೆ. ನಮಗಂತೂ ತುಂಬ ಇಷ್ಟ ಆಯಿತು. ಸಿಂಪಲ್ ಈಸಿಯಾಗಿ ಮಾಡೋ ಮೆಥಡು, ಜಾಸ್ತಿ ಹೊತ್ತೇನು ಕಲಸಿಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಆವಾಗಲೇ ರುಬ್ಬಿಟ್ಕೊಂಡು ಒಂದು 5 ನಿಮಿಷ ಬಿಟ್ಟು ಆಮೇಲೆ ಪಟ್ಟಂತ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇದ್ರ ಜೊತೆ ಈರುಳ್ಳಿ ನಿಂಬೆಹಣ್ಣು ಹಾಕೊಂಡು ತಿಂತಾಯಿದ್ರಂತೂ ಅಬ್ಬಬ್ಬ ಸಖತ್ತಾಗಿದೆ. ಪ್ಲೀಸ್ ಮನೇಲೂ ನೀವು ಈ ಥರ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಗೊತ್ತು ತಾನೇ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ನನ್ನ ಚಾನಲ್ ಮೇಲೆ. ಇಷ್ಟೊತ್ತು ಯಾರ್ಯಾರು ವಿಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you for watching.